Hi friends, welcome to Sahana Kairuchi. ಇವತ್ತು ನೋಡ್ರಿ ಫ್ರೆಂಡ್ಸ್, ನಾವು bakery style besan laddu ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ಇದು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗತ್ರಿ. ಹಾಗೆ ಸೇಮ್ ಬೇಕರಿ ಸ್ಟೈಲ್ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಬರ್ರಿ ಇವಾಗ ಈ ಬೇಸನ್ ಲಡ್ಡು ಯಾವ ತರ ಮಾಡೋದು, ಇದಕ್ಕೆ ಸಾಮಗ್ರಿಗಳು ಇರ್ಬೇಕಂತ ನೋಡೋಣ. ಈಗ ಬೇಸನ್ ಲಡ್ಡು ಮಾಡ್ಕೊಳಕ್ ನೋಡ್ರಿ ಫ್ರೆಂಡ್ಸ್, ನಾನೊಂದು ಪಾತ್ರೆ ಬಿಸಿ ಮಾಡಕ್ ಇಟ್ಕೊಂಡೇನ್ರಿ. ಇದ್ರೊಳಗೆ ನೋಡ್ರಿ ಒಂದು ಕಪ್ ಆಗುವಷ್ಟು ಹಸಿ ಕಡ್ಲೆಬೇಳೆ ಹಿಟ್ಟು ತಗೊಂಡೇನ್ರಿ. ನಾನು ಈ ಕಪ್ಪಿಂದ ಒಟ್ಟ ಒಂದೂವರೆ ಕಪ್ ಆಗುವಷ್ಟು ಹಸಿ ಕಡಲೆಬೇಳೆ ಹಿಟ್ಟು ಯೂಸ್ ಮಾಡಿ ಮಾಡತ್ತೀನಿ ನೋಡ್ರಿ. ಈಗ ಇದನ್ನ ಒಂದ್ ಸ್ವಲ್ಪ ಹುರ್ಕೋಬೇಕು ನೋಡ್ರಿ. ಈಗ ನೋಡ್ರಿ ಇದರಲ್ಲಿ ಒಂದು ಕಪ್ ಅಂತೂ ಹಾಕೊಂಡಿರಿ. ಈಗ ಇನ್ನೂ ಅರ್ಧ ಕಪ್ನಷ್ಟು ಹಾಕೊಳ್ಳೋಣ್ರಿ. ಒಟ್ಟ ಒಂದೂವರೆ ಕಪ್ನಷ್ಟು ಹಸಿ ಕಡಲೆಬೇಳೆ ಹಿಟ್ಟಿನ ತೋರ್ಸಾತೀನಿ ನೋಡ್ರಿ. ಇದು ಒಟ್ಟ ಒಂದು ಎರಡು ನೂರ ಐವತ್ತು ಗ್ರಾಮ್ನಷ್ಟು ಇದೆ ನೋಡ್ರಿ ಫ್ರೆಂಡ್ಸ್. ಈಗ ಇದನ್ನ ಈ ತರ ಪೂರ್ತಿ ಒಂದ್ ಸ್ವಲ್ಪ ಹುರ್ಕೊಳ್ಳೋಣ್ರಿ. ಒಂದ್ ಮೂರಿಂದ ನಾಲ್ಕು ನಿಮಿಷಗಳ ಕಾಲ ಪೂರ್ತಿ ಲೋ ಫ್ಲೇಮ್ ಒಳಗ ಹುರ್ಕೊಳ್ಳೋಣ್ರಿ. ಅಂದ್ರೆ ಹಸಿ ವಾಸನೆ ಹೋಗ್ಬೇಕು ನೋಡ್ರಿ. ನಾವು ಬೇಸನ್ ಲಡ್ಡು ತಿನ್ನುವಾಗ ಹಸಿ ಹಸಿ ಸ್ಮೆಲ್ ಇರೋದಿಲ್ರಿ. ಈ ತರ ಮೊದ್ಲಿಗೆನೆ ಹುರ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವ್ ಇದನ್ನ ಒಟ್ಟ ಒಂದ್ ಮೂರರಿಂದ ನಾಲ್ಕು ನಿಮಿಷಗಳ ಕಾಲ ನೋಡ್ರಿ ಪೂರ್ತಿ ಲೋ ಫ್ಲೇಮ್ ಒಳಗ ಚಲೋತ್ನಾಗಿ ಹುರ್ಕೊಂಡು ನೋಡ್ರಿ. ಒಂದ್ ಸ್ವಲ್ಪ ಸ್ಮೆಲ್ ಕೂಡ ಚೇಂಜ್ ಆಗೈತ್ರಿ, ಹಸಿ ವಾಸನೆ ಕೂಡ ಹೋಗೈತ್ ನೋಡ್ರಿ. ಈಗ ಇದನ್ನ ಈ ಈ ಜರಡಿ ಒಳಗ್ ತಕೊಳ್ಳೋಣ್ರಿ. ದ ಜರಡಿ ತಗೊಂಡ್ರಿ, ಹಾಗೇನೆ ಪ್ಲೇಟ್ ತಗೊಂಡಿ ನೋಡ್ರಿ. ಈಗ ಈ ಹಿಟ್ಟನ್ ಪೂರ್ತಿ ಜರಡಿ ಒಳಗ್ ತಕೊಳ್ಳೋಣ್ರಿ. ಈ ತರ ಈ ತರ ನೋಡ್ರಿ ಪೂರ್ತಿ ಹಿಟ್ಟನ್ನ ಜರಡಿ ಒಳಗ್ ತಕೊಂಡು ಇದನ್ನ ಪೂರ್ತಿ ಸಾನಸ್ಕೋಬೇಕು ನೋಡ್ರಿ. ಅಂದ್ರ ಗಂಟು ಗಂಟು ಇರಬಾರ್ದ್ರಿ ಇದು. ಈ ತರ ಪೂರ್ತಿ ಸಾನಸ್ಕೊಳ್ಳೋಣ್ರಿ ಇದನ್ನ. ದ ಇದನ್ನ ಈ ತರ ಪೂರ್ತಿ ಸಾನಸ್ಕೊಳ್ಳೋಣ್ರಿ. ಅಂದ್ರ ಗಂಟು ಒಂಚೂರು ಇಡಬಾರ್ದು ನೋಡ್ರಿ, ಇದು ಉಂಡೆ ಉಂಡೆ ತರ. ಈಗ ನೋಡ್ರಿ ನಾವು ಹಿಟ್ಟು ನೋಡ್ರಿ ಈ ತರ ಪೂರ್ತಿ ಸಾನಸ್ಕೊಂಡಿ ನೋಡ್ರಿ. ಮೊದ್ಲಿಗೂ ಸಾನಸ್ಕೊಂಡಿದ್ದೀರಿ, ಆದ್ರೆ ಹುರಿಯುವಾಗ ನೋಡ್ರಿ ಸ್ವಲ್ಪ ಗಂಟೆ ಗಂಟೆ ಆಗಿರುತ್ತೆ. ಅದಕ್ಕೋಸ್ಕರ ಈ ತರ ಜಲ್ದಿ ಒಳಗೆ ಹಾಕಿ ಪೂರ್ತಿ ಸಾನಸ್ಕೊಂಡ್ರೆ ಸ್ಮೂತ್ ಆಗುತ್ತೆ ನೋಡ್ರಿ ಹಿಟ್ಟು ಈ ತರ. ಈಗ ಬೇಸನ್ ಉಂಡಿ ರೆಡಿ ಮಾಡ್ಕೊಳಕ್ ನೋಡ್ರಿ, ಇಲ್ಲೊಂದ್ ಪಾತ್ರೆ ಬಿಸಿ ಮಾಡಕ್ ಇಟ್ಕೊಂಡೇನ್ರಿ. ಇವಾಗ ಇದ್ರೊಳಗೆ ತುಪ್ಪ ಹಾಕೊಳ್ಳೋಣ್ರಿ. ತುಪ್ಪ ನೋಡ್ರಿ ನಾನು ಈ ಕಪ್ ಹತ್ರ ಒಂದ್ ಕಪ್ ಆಗೋಷ್ಟು ತಗೊಂಡೆ ನೋಡ್ರಿ. ಈಗ ಮೊದ್ಲಿಗೆ ಇದ್ರೊಳಗೆ ಒಂದ್ ಅರ್ಧಕ್ಕಿಂತ ಜಾಸ್ತಿ ಹಾಕೊಂಡ್ರಿ ತುಪ್ಪ. ತುಪ್ಪ ಹಾಕೊಂಡ್ ನೋಡ್ರಿ ಈಗ ಇದ್ರೊಳಗೆ ಹಿಟ್ಟು ಹಾಕೊಳ್ಳೋಣ್ರಿ. ಈ ತರ ನೋಡ್ರಿ ಹಿಟ್ಟು ಹಾಕೊಳ್ಳೋಣ್ರಿ. ಪೂರ್ತಿ ನಾವು ಸಾನಸಿಟ್ಕೊಂಡ್ರಿ ಹಿಟ್ಟು ಹಾಕೊಳ್ಳೋಣ್ರಿ. ಗ್ಯಾಸಿನ ಫ್ಲೇಮ್ ಮಾತ್ರ ಪೂರ್ತಿ ಲೋ ಇರ್ಬೇಕು ನೋಡ್ರಿ. ಈಗ ನೋಡ್ರಿ ಈ ತುಪ್ಪದ ಜೊತೆ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಹಿಟ್ಟೆ ಮಿಕ್ಸ್ ಮಾಡ್ಕೊಂಡು ನೋಡ್ರಿ ಇದನ್ನ ಚಲೋತ್ನಾಗೆ ಹುರ್ಕೊಳ್ಳೋಣ್ರಿ. ತುಪ್ಪ ನೋಡ್ರಿ ಒಮ್ಮಿಕ್ಲೆ ಹಾಕೊಳಕ್ ಹೋಗ್ಬೇಡಿ, ಈ ತರ ಒಂದ್ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕೊಂತ ಹುರ್ಕೋಬೇಕು ನೋಡ್ರಿ ಚಲೋತ್ನಾಗೆ ಹಿಟ್ಟು. ಇದನ್ನ ತುಪ್ಪದ ಜೊತೆ ಏನಿಲ್ಲ ಅಂದ್ರೂ ಒಂದ್ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ಹುರ್ಕೋಬೇಕು ನೋಡ್ರಿ. ಅವಾಗನ ಟೇಸ್ಟ್ ಆಗ್ತಾವ್ರಿ ಬೇಸನ್ ಉಂಡಿ. ಈಗ ಇದನ್ನ ಮೊದ್ಲಿಗೆ ಪೂರ್ತಿ ಲೋ ಫ್ಲೇಮ್ ಒಳಗ ಒಂದ್ ಆರರಿಂದ ಏಳು ನಿಮಿಷಗಳ ಕಾಲ ಹುರ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವ್ ಇದನ್ನ ಒಟ್ಟ ಒಂದ್ ಏಳರಿಂದ ಎಂಟು ನಿಮಿಷಗಳ ಕಾಲ ಪೂರ್ತಿ ಲೋ ಫ್ಲೇಮ್ ಒಳಗ ಈ ತರ ಮಿಕ್ಸ್ ಮಾಡ್ಕೊಂಡು ಚಲೋತ್ನಾಗೆ ಹುರ್ಕೊಳ್ಳಿ ನೋಡ್ರಿ. ಇದನ್ನ ಮಿಕ್ಸ್ ಮಾಡೋದು ಮಾತ್ರ ಬಿಡಬಾರ್ದು ನೋಡ್ರಿ, ಇಲ್ಲಾಂದ್ರೆ ಹೊತ್ತು ಬಿಡುತ್ರಿ ಫ್ರೆಂಡ್ಸ್, ಅದ ಟೇಸ್ಟ್ ಅಷ್ಟೇ ಚಲೋ ಆಗೋದಿಲ್ರಿ. ಇದ ಈ ತರ ಪೂರ್ತಿ ಚಲೋತ್ನಾಗೆ ಹುರ್ಕೊಳ್ಳೋಣ್ರಿ. ಇದನ್ನ ಒಟ್ಟ ಈಗ ಇನ್ನೂ ಒಂದ್ ಹತ್ತರಿಂದ ಹನ್ನೆರಡು ನಿಮಿಷಗಳ ಕಾಲ ಹುರ್ಕೊಳ್ಳೋಣ್ರಿ. ಇದನ್ನ ಒಟ್ಟ ಒಂದ್ ಇಪ್ಪತ್ತು ನಿಮಿಷಗಳ ಕಾಲ ಹುರ್ಕೋಬೇಕು ನೋಡ್ರಿ, ಅವಾಗನ ಟೇಸ್ಟ್ ಆಗತ್ರಿ. ಈ ತರ ಮಧ್ಯ ಮಧ್ಯದಲ್ಲಿ ನೋಡ್ರಿ ಒಂದ್ ಸ್ಪೂನ್ ಮತ್ತೆ ತುಪ್ಪ ಹಾಕೊಂತ ಚಲೋತ್ನಾಗೆ ಹುರ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವ್ ಇದನ್ನ ಮತ್ತೆ ಒಂದ್ ಹತ್ತರಿಂದ ಹನ್ನೆರಡು ನಿಮಿಷಗಳ ಕಾಲ ಹುರ್ಕೊಂಡ್ವಿ ನೋಡ್ರಿ. ಇದು ನೋಡ್ತಿರ್ಬೋದು ಟೆಕ್ಸ್ಚರ್ ನೋಡ್ರಿ ಎಷ್ಟು ಮಸ್ತಾಗಿ ಬಂದೈತಿ. ಹಾಗೇನೆ ಹಸಿ ಸ್ಮೆಲ್ ಕೂಡ ಹೊಂಟೈತಿ ನೋಡ್ರಿ. ಈಗ ಇದ್ರೊಳಗ ಒಂದ್ ಒಂದೂವರೆ ಸ್ಪೂನ್ ಆಗುವಷ್ಟು ನೀರ್ ಹಾಕೊಳ್ಳೋಣ್ರಿ. ಈ ತರ ಜಾಸ್ತಿ ಏನ್ ಬ್ಯಾಡ್ರಿ, ಜಸ್ಟ್ ಒಂದರಿಂದ ಒಂದೂವರೆ ಸ್ಪೂನ್ ಆಗೋಷ್ಟು ನೀರ್ ಹಾಕೊಂಡ್ ನೋಡ್ರಿ ಇದನ್ನ ಈ ತರ ಮಿಕ್ಸ್ ಮಾಡ್ಕೊಂತ ಮತ್ತೆ ಚಲೋತ್ನಾಗಿ ಒಂದರಿಂದ ಒಂದೂವರೆ ನಿಮಿಷಗಳ ಕಾಲ ಹುರ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವ್ ಇದನ್ನ ಮತ್ತೆ ಒಂದ್ ಮೂರಿಂದ ನಾಲ್ಕು ನಿಮಿಷಗಳ ಕಾಲ ಹುರ್ಕೊಂಡಿ ನೋಡ್ರಿ ನೀರ್ ಹಾಕಿದ್ಮೇಲೆ. ಇದು ನೋಡ್ರಿ ಫ್ರೆಂಡ್ಸ್, ಕಲರ್ ಕೂಡ ಎಷ್ಟು ಚೇಂಜ್ ಆಗೈತ್ರಿ. ಹಾಗೇನೆ ಹಸೆ ಸ್ಮೆಲ್ ಕೂಡ ಪೂರ್ತಿ ಹೋಗೈತೆ ನೋಡ್ರಿ, ಸ್ಮೆಲ್ ಅಷ್ಟು ಚಲೋ ಬರತೈತ್ರಿ. ಈಗ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಂಡ್ಬಿಡೋಣ್ರಿ. ಆಫ್ ಮಾಡಿ ನೋಡ್ರಿ ಇದನ್ನ ಹಾಗ ಬಿಡಬಾರ್ದ್ರಿ, ಹೊತ್ತು ಬಿಡ್ತೈತ್ರಿ. ಬಾಗಿ ಬಿಸಿ ಇರುತ್ತಲ್ರಿ, ಅದಕ್ಕೋಸ್ಕರ ಹೊತ್ತು ಬಿಡ್ತೈತ್ರಿ. ಇದನ್ನ ಇದೇ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಒಂದರಿಂದ ಒಂದೂವರೆ ನಿಮಿಷಗಳ ಕಾಲ ನೋಡ್ರಿ ಇದೇ ತರ ಮಿಕ್ಸ್ ಮಾಡ್ಕೊಂತಾನೆ ಇರೋಣ್ರಿ. ಇಲ್ಲಾಂದ್ರೆ ನೀವು ಬೇರೆ ಪಾತ್ರೆ ಎಲ್ಲಾದ್ರೂ ತಕೊಂಡ್ಬಿಡ್ಬೋದು ನೋಡ್ರಿ. ಈಗ ಇದನ್ನ ಇದೇ ತರ ಒಂದರಿಂದ ಒಂದೂವರೆ ನಿಮಿಷಗಳ ಕಾಲ ಇದೇ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ತಣ್ಣಗ್ ಮಾಡ್ಕೊಳ್ಳೋಣ್ರಿ. ಹ್ಮ್ ಈಗ ನೋಡ್ರಿ ಒಂದ್ ಪ್ಯಾನ್ ಬಿಸಿ ಮಾಡಕ್ ಇಟ್ಕೊಂಡೇನ್ರಿ. ಇದರಲ್ಲಿ ನೋಡ್ರಿ ಮೊದ್ಲಿಗೆ ಒಂದು ಕಪ್ ಆಗೋಷ್ಟು ಸಕ್ಕರೆ ಹಾಕೊಳ್ಳೋಣ್ರಿ. ಸಕ್ಕರೆ ಹಾಕೊಂಡ್ ನೋಡ್ರಿ ಆ ಕಪ್ಲಿಂತ್ರ ಕಾಲ್ ಕಪ್ ಆಗೋಷ್ಟು ನೀರ್ ಹಾಕೊಳ್ಳೋಣ್ರಿ. ಇದರಲ್ಲಿ ಈ ತರ ನೀರ್ ಹಾಕೊಂಡ್ ನೋಡ್ರಿ ಇದನ್ನ ಸಕ್ಕರೆ ಪೂರ್ತಿ ಕರಗಿಸ್ಕೊಳ್ಳೋಣ್ರಿ. ಮೊದ್ಲಿಗೆ ನೋಡ್ರಿ ಹೈ ಫ್ಲೇಮ್ ಒಳಗ ಸಕ್ಕರೆ ಪೂರ್ತಿ ಕರಗಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವ್ ಇದನ್ನ ಸಕ್ಕರೆ ಪೂರ್ತಿ ಕರಗೋ ತರ ಕರಗಿಸ್ಕೊಂಡಿ ನೋಡ್ರಿ, ಕುದಿಸ್ಕೊಂಡಿ ನೋಡ್ರಿ. ಈಗ ಇದ್ರೊಳಗ ಒಂದ್ ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಳ್ಳೋಣ್ರಿ. ಒಂದರಿಂದ ಒಂದೂವರೆ ಅಥವಾ ಒಂದ್ ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಳ್ಳೋಣ್ರಿ. ಈ ತರ ತುಪ್ಪ ಕೂಡ ಹಾಕೊಂಡ್ ನೋಡ್ರಿ. ಈಗ ಪೂರ್ತಿ ಇದನ್ನ ಮಿಕ್ಸ್ ಮಾಡ್ಕೊಂಡ್ರಿ. ಮಿಕ್ಸ್ ಮಾಡ್ಕೊಂಡ್ ನೋಡ್ರಿ ಇದನ್ನ ಮತ್ತೆ ಕುದಿಸ್ಕೊಳ್ಳೋಣ್ರಿ. ಒಂದು ಮೂರೆಳೆ ಪಾಕ ಬರ್ಬೇಕು ನೋಡ್ರಿ ಫ್ರೆಂಡ್ಸ್, ಆ ತರ ಇದನ್ನ ಚಲೋತ್ನಾಗೆ ಕುದಿಸ್ಕೊಳ್ಳೋಣ್ರಿ. ಮೀಡಿಯಂ ಫ್ಲೇಮ್ ಒಳಗ ಕುದಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವ್ ಇದನ್ನ ತುಪ್ಪ ಹಾಕಿ ಒಂದು ನಾಲ್ಕರಿಂದ ಐದು ನಿಮಿಷಗಳ ಕಾಲ ಕುದಿಸ್ಕೊಂಡಿ ನೋಡ್ರಿ. ಇದು ನೋಡ್ರಿ ಕಲರ್ ಕೂಡ ಹೆಂಗ್ ಚೇಂಜ್ ಆಗೈತ್ರಿ. ಇದನ್ನ ನಾಲ್ಕರಿಂದ ಐದು ನಿಮಿಷಗಳ ಕಾಲ ಕುದಿಸ್ಕೊಂಡ್ರೆ ಸಾಕು ನೋಡ್ರಿ. ಇದನ್ನ ಒಟ್ಟ ಒಂದ್ ಮೂರಿಂದ ನಾಲ್ಕು ಎಳೆ ಪಾಕ ಬರೋವರೆಗೂ ಕುದಿಸ್ಕೋಬೇಕು ನೋಡ್ರಿ. ಈಗ ಈ ಟೈಮ್ ಒಳಗೆ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಂಡ್ಬಿಡೋಣ್ರಿ. ಆಫ್ ಮಾಡ್ಕೊಂಡ್ ನೋಡ್ರಿ ಇದನ್ನ ಪೂರ್ತಿ ಕಂಟಿನ್ಯೂಸ್ ಆಗಿ ಇದೇ ತರ ಮಿಕ್ಸ್ ಮಾಡ್ಕೊಂತಾನೆ ಇರೋಣ್ರಿ. ಇದು ಒಂದ್ ಸ್ವಲ್ಪ ಮಿಕ್ಸ್ ಮಾಡೋದ್ ಮಾತ್ರ ಬಿಡಬಾರ್ದು ನೋಡ್ರಿ. ಗ್ಯಾಸಿನ ಫ್ಲೇಮ್ ಮಾತ್ರ ಆಫ್ ಇರ್ಬೇಕ್ರಿ. ಇದನ್ನ ಈ ತರ ಮಿಕ್ಸ್ ಮಾಡ್ಕೊಂತಾನೆ ಒಂದ್ ಸ್ವಲ್ಪ ತಣ್ಣಗ್ ಮಾಡ್ಕೊಳ್ಳೋಣ್ರಿ. ಇದ ನೋಡ್ರಿ ಫ್ರೆಂಡ್ಸ್, ಎಷ್ಟ್ ಮಸ್ತಾಗಿ ರೆಡಿ ಆಗತೈತಿ ನೋಡ್ರಿ ನಮ್ದು ಇದು ಸಕ್ಕರೆ ಪಾಕ ನೋಡ್ರಿ. ಇದ ಇದನ್ನ ಈ ತರ ಮಿಕ್ಸ್ ಮಾಡ್ಕೊಂತಾನೆ ಇರ್ಬೇಕು ನೋಡ್ರಿ. ಇದು ತಣ್ಣಗಾಗೋ ಮಟ ಅಂದ್ರೆ ಎಷ್ಟು ವನ ವನದಾಗೆ ಆಗತೈತಿ ನೋಡ್ರಿ ಇದು. ಇದನ್ನ ಕಂಟಿನ್ಯೂಸ್ ಆಗಿ ಇದೇ ತರ ಮಿಕ್ಸ್ ಮಾಡ್ಕೊಂತಾನೆ ಇರ್ಬೇಕು ನೋಡ್ರಿ, ಇಲ್ಲಾಂದ್ರೆ ಗಂಟಾಗ್ಬಿಡ್ತೈತ್ರಿ ಇದು. ಈಗ ನೋಡ್ರಿ ನಾವ್ ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡಿ ರೆಡಿ ಮಾಡ್ಕೊಂಡಿ ನೋಡ್ರಿ. ಈಗ ಇದನ್ನ ಜರಡಿ ಒಳಗೆ ಹಾಕೊಳ್ಳೋಣ್ರಿ. ಅಂದ್ರೆ ಒಂದೊಂದ್ ಗಂಟು ಕೂಡ ಇದ್ರೂ ಕೂಡ ಹೋಗುತ್ತೆ ನೋಡ್ರಿ ಫ್ರೆಂಡ್ಸ್. ಈ ತರ ಮಾಡೋದ್ರಿಂದ ನಾವು besanladoo ಒಳಗೆ ನೋಡ್ರಿ ಒಂದು ಗಂಟು ಕೂಡ ಇರಬಾರ್ದು ನೋಡ್ರಿ. ಅದಕ್ಕೋಸ್ಕರ ಇದನ್ನ ಜರಡಿ ಒಳಗೆ ಹಾಕೊಂಡು ಪೂರ್ತಿ ಸಾನಿಸ್ಕೊಂಡ್ಬಿಡೋಣಂತ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಇದನ್ನ ಈ ಈ ರೀತಿಯಾಗಿ ಪೂರ್ತಿ ಸಾನಿಸ್ಕೊಂಡ್ಬಿಡೋಣ್ರಿ. ಒಂದು ಗಂಟು ಇರ್ಲಾರ್ಗತಿ ನೋಡ್ರಿ ಈ ತರ ಪೂರ್ತಿ ಸಾನಿಸ್ಕೊಳ್ಳೋಣಂತ್ರಿ. ಈಗ ನೋಡ್ರಿ ನಾವ್ ಇದನ್ನ ಈ ತರ ಪೂರ್ತಿ ಸಾನಿಸಿ ತಗೊಂಡೇವಿ ನೋಡ್ರಿ. ಇದ ನೀವು ಸಕ್ಕರೆನ ಹಾಗೆ ಪೌಡರ್ ಮಾಡಿ ಕೂಡ ಹಾಕ್ಬೋದ್ರಿ. ಆದ್ರ ಆ ತರ ಮಾಡಿದ್ರೆ ಸ್ವಲ್ಪ ಕರಕರ ಅಂತ ನೋಡ್ರಿ. ಬೇಸನ್ ಉಂಡಿ ತಿನ್ನುವಾಗ ಕರಕರ ಅಂತವ್ರಿ. ಈ ತರ ಮಾಡಿ ಹಾಕೋದ್ರಿಂದ ಟೇಸ್ಟ್ ಆಗತ್ತೆ ನೋಡ್ರಿ. ಬೇಕರಿ ಸ್ಟೈಲ್ ಅಂದ್ಮೇಲೆ ಇದೇ ತರ ಮಾಡಿ ಹಾಕ್ಬೇಕು ನೋಡ್ರಿ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ ಹಿಟ್ಟು ಕೂಡ ಪೂರ್ತಿ ತಣ್ಣಗಾಗ್ಬಿಟ್ಟೈತೆ ನೋಡ್ರಿ. ಇದು ನಾವೇನು ಚಲೋತ್ನಾಗಿ ಹುರ್ಕೊಂಡಿದ್ವಲ್ರಿ ಹಿಟ್ಟು ತುಪ್ಪದೊಳಗ, ಈ ತರ ಪೂರ್ತಿ ತಣ್ಣಗಾಗೈತೆ ನೋಡ್ರಿ. ಈಗ ಇದ್ರೊಳಗೆ ಒಂದ್ ಸ್ವಲ್ಪ ಸ್ವಲ್ಪ ಹಾಕೊಳ್ಳೋಣ್ರಿ. ನಾವ್ ಇದನ್ನ ಸಕ್ಕರೆ ಏನ್ ರೆಡಿ ಮಾಡಿ ಇಟ್ಕೊಂಡಿವಲ್ರಿ ಇದನ್ನ ಈ ರೀತಿಯಾಗಿ ಒಂದ್ ಸ್ವಲ್ಪ ಸ್ವಲ್ಪ ಹಾಕೊಳ್ಳೋಣ್ರಿ.
ಒಂದು ಸ್ವಲ್ಪ ಹಾಕೊಂತ ಈ ಥರ ಮಿಕ್ಸ್ ಮಾಡ್ಬೇಕು ನೋಡ್ರಿ ಇದನ್ನು. ಇದ್ರ ಜೊತೆಗೇನೆ ನೋಡ್ರಿ ಒಂದು ನಾಲ್ಕರಿಂದ ಐದು ಬಾದಾಮಿ ನೋಡ್ರಿ ಈ ಥರ ಪೂರ್ತಿ ಸಣ್ಣಗೆ ಜಜ್ಜಿಕೊಂಡು ಹಾಕೊಳ್ಳೋಣ್ರಿ. ಇದನ್ನು ಕೂಡ ಪೂರ್ತಿ ಈ ಥರ ಇವೆರಡನ್ನೂ ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಬೇಸನ್ ಲಡ್ ಬೇಸನ್ ಜೊತೆ ನೋಡ್ರಿ.
ಮಸ್ತ್ ಆಕಾವ್ ಬೇಸನ್ ಉಂಡೆ.
ಹ್ಞೂ ಮಸ್ತ್ ಆಗ್ತಾವ ಮಮ್ಮಿ.
ತುಪ್ಪದೊಳಗೆ ಮಾಡಿದ್ದು ಮತ್ತು.
ಹ್ಞೂ ಇದನ್ನ ಈ ಥರ ಸ್ವಲ್ಪ ಸ್ವಲ್ಪ ಹಾಕೊಂತ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ, ಒಮ್ಮಿಕ್ಲೆ ಹಾಕೊಳಕ್ ಹೋಗ್ಬಾರ್ದ್ರಿ. ಇದನ್ನ ನೋಡ್ರಿ ಫ್ರೆಂಡ್ಸ್ ಈ ಥರ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ್ರಿ, ಅಂದ್ರೆ ಪೂರ್ತಿ ಚಲೋತ್ನಾಗಿ ಮಿಕ್ಸ್ ಆಗತ್ತೆ ನೋಡ್ರಿ ಇದು. ಇದು ಈ ಥರ ಪೂರ್ತಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವು ಇದನ್ನ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಂಡು ನೋಡ್ರಿ, ಸಕ್ಕರೆ ನೋಡ್ರಿ ಪೂರ್ತಿ ಹಿಟ್ಟಿನ ಜೊತೆ ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ರಿ, ಕೈಯಿಂದನೇ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ, ಅಂದ್ರೆ ಕರೆಕ್ಟಾಗಿ ಮಿಕ್ಸ್ ಆಗತ್ತೆ ರೀ ಇದು. ಈಗ ಇದ್ರ ಉಂಡೆ ರೆಡಿ ಮಾಡ್ಕೊಳ್ಳೋಣ್ರಿ. ನಿಮಗೆ ನೋಡ್ರಿ ಯಾವ ಸೈಜ್ನಲ್ಲಿ ಬೇಕು ಆ ಸೈಜ್ನಲ್ಲಿ ನೀವು ಉಂಡೆ ರೆಡಿ ಮಾಡ್ಕೋಬೋದು ನೋಡ್ರಿ. ಇದು ಒಂದು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡ್ರಿ ಹಿಟ್ಟು ಇದನ್ನ ಈ ಥರ ಪೂರ್ತಿ ರೌಂಡಾಗಿ ಮಾಡ್ಕೊಂಡು ಈ ಥರ ರೌಂಡಾಗಿ ಉಂಡೆ ರೆಡಿ ಮಾಡ್ಕೊಳ್ಳೋಣ್ರಿ. ಇವು ಸೇಮ್ ಬೇಕ್ರಿ ಟೇಸ್ಟೇ ಆಗ್ತಾವೆ ನೋಡ್ರಿ ಫ್ರೆಂಡ್ಸ್, ಅಷ್ಟಂದ್ರೆ ಅಷ್ಟು ಟೇಸ್ಟ್ ಆಗ್ತಾವ್ರಿ ಇವು. ಈ ಥರ ನೋಡ್ರಿ ಇದು ಎಷ್ಟು ಮಸ್ತ್ ಟೆಕ್ಸ್ಚರ್ ಬರತೈತೆ ನೋಡ್ರಿ. ಈ ಥರ ಉಂಡೆ ರೆಡಿ ಮಾಡ್ಕೊಳ್ಳೋಣ್ರಿ. ಇದು ಇವಾಗ ನೋಡ್ರಿ ಇದನ್ನು ಈ ರೀತಿಯಾಗಿ ಪೂರ್ತಿ ರೌಂಡಾಗಿ ಉಂಡೆ ರೆಡಿ ಮಾಡ್ಕೊಂಡು ನೋಡ್ರಿ, ಇದ್ರ ಮೇಲ್ಗಡೆ ಒಂದು ಒಣ ದ್ರಾಕ್ಷಿ ಈ ರೀತಿಯಾಗಿ ಇಟ್ಕೊಳ್ಳೋಣ್ರಿ. ಅವಾಗ ನಮ್ಗೆ ಕಂಪ್ಲೀಟಾಗಿ ಬೇಸನ್ ಉಂಡೆ ರೆಡಿ ಆಗುತ್ತೆ ನೋಡ್ರಿ. ಈಗ ಇದೇ ಥರ ನೋಡ್ರಿ ಪೂರ್ತಿ ಈಗ ಬೇಸನ್ ಉಂಡೆ ನಾವು ರೆಡಿ ಮಾಡ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ನಾವು ಮಾಡಿದ ಬೇಸನ್ ಉಂಡೆ ಎಷ್ಟು ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ನೀವು ಕೂಡ ಒಂದ್ಸಲ ಮನೆಯೊಳಗೆ ನೋಡ್ರಿ ಇವತ್ತು ನಾನು ಮಾಡಿದ ಥರ ಬೇಸನ್ ಉಂಡೆ ಒಮ್ಮೆ ಟ್ರೈ ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ಹೇಳೋದನ್ನ ಮರಿಬೇಡ್ರಿ. ಸಕ್ಕರೆ ನೋಡ್ರಿ ಫ್ರೆಂಡ್ಸ್, ಇವತ್ತು ನಾನು ಮಾಡಿದ ಥರ ಮಾಡಿದ್ರು ಮಾಡೋದ್ರಿಂದ ಕರ ಕರ ಅನ್ನೋದಿಲ್ರಿ ಬಾಯಿ ಒಳಗೆ ತಿನ್ನುವಾಗ, ಸೇಮ್ ಬೇಕರಿ ಟೇಸ್ಟೇ ಆಗ್ತಾವ್ರಿ ಫ್ರೆಂಡ್ಸ್, ಆ ಥರ ಟೇಸ್ಟ್ ಆಗ್ತಾವ್ರಿ ಇವು. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಒಂದು ಬೇಸನ್ ಉಂಡೆ ನಿಮಗೆ ಮುರಿದು ಕೂಡ ತೋರಿಸ್ತೇನೆ ನೋಡ್ರಿ. ಇದು ನೋಡ್ರಿ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮುರಿಯತ್ತಾವ ನೋಡ್ರಿ. ಹಾಗೇನೆ ಒಳಗಡೆ ನೋಡ್ರಿ ಎಷ್ಟು ಮಸ್ತಾಗಿ ಆಗೈತೆ ನೋಡ್ರಿ. ಈ ತರ ನೋಡ್ರಿ ಫ್ರೆಂಡ್ಸ್, ತೆರಿ ತೆರಿಯಾಗಿ ಆಗೈತೆ ನೋಡ್ರಿ. ಬಾ ಅಂದ್ರೆ ಬಾ ಟೇಸ್ಟ್ ಆಗೈತ್ರಿ. ಯಾರು sweet ತಿನ್ನಕ್ಕೆ ಇಷ್ಟಪಡೋದಿಲ್ಲ ರೀ ಅವರು ಕೂಡ ಇಷ್ಟಪಟ್ಟು ತಿಂತಾರೆ ನೋಡ್ರಿ ಫ್ರೆಂಡ್ಸ್. ಆ ತರ ಒಂದು ರೆಸಿಪಿ ರೀ. ಇವತ್ತು ನಾವು ಮಾಡಿದ ಬೇಸನ್ ಉಂಡಿ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ನಮ್ಮ ವಿಡಿಯೋ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ರಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.